Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು, ರಮ್ಯನ್ ಮನೇಲಿದ್ದೀನಿ. ಸೊ ನಾನು ಹೇಳ್ದಾಗೆ ನಿನ್ನೆ ವ್ಲಾಗಲ್ಲಿ ಹೊಸ ರೀತಿ ಅಂದರೆ ನಿಮಗೆ ಆಫ್ಲೈನಲ್ಲೂ ಕೂಡ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೊಸ ರೀತಿ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಆಲ್ರೆಡಿ ಸ್ಟಾರ್ಟಪ್ ಇದೆ, ಬಟ್ ಇವತ್ತು ಇನ್ನೊಂದು ರೀತಿ ಹೊಸ ಪೂಜೆ ಮಾಡಿ ಮತ್ತೆ ಶುರು ಮಾಡೋಣ ಅಂತ ಅಷ್ಟೇ. ರಮ್ಯಾ ಆಲ್ರೆಡಿ ಪೂಜೆಗೆ ರೆಡಿ ಮಾಡ್ತಾ ಇದ್ದಾಳೆ ದೇವ್ರ ಮನೆಯಲ್ಲಿ. ನಾನು ಹಾಗೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ವಿ. ಇಬ್ಬರು ಕೂಡ ಇವಾಗ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಿಮ್ಮ ಜೊತೆ.
ಎಸ್, ಈಗ ದೀಪ ಹಚ್ಚಾಯಿತು, ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ನವೀನ್ ಬಂದರು ಅನಿಸುತ್ತೆ. ಅಥರ್ವ ಹೇರ್ ಕಟ್ ಮಾಡಿಸ್ಕೊಬರಕ್ಕೆ ಹೋಗಿದ್ದ. ಈಗ ಪೂಜೆ ಮಾಡ್ತೀವಿ ನಾನು.
ಇವ್ರು ನೋಡಿ, ಅಥರ್ವ ಇವತ್ತು ಕಟಿಂಗ್ ಮಾಡಿಸ್ಕೊಳ್ಳೇಬೇಕು ಅಂತ ಟನಿ ಕಾಸ್ಟ್ ತ್ರೀ ಡೇಸಿಂದ ಹಠ ಇಟ್ಕೊಂಡಿದ್ದ ಕಟಿಂಗ್ ಮಾಡಿಸ್ಕೋಬೇಕು ಅಂತ. ಬಾಸ್ ಇವತ್ತು ಕಟಿಂಗ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ ಒಳಗಡೆ ನೋಡಿ. ಇವಾಗ ಸಮಾಧಾನ ಆಯ್ತಾ ಅಥರ್ವ? ಹಾ, ಕಟಿಂಗ್ ಅಂದ್ರೆ ಎಲ್ಲಾರು ಅಳ್ತಾರೆ, ಇವನು ಖುಷಿ ಅವನ್ಗೆ.
ನೀವು ನಿಮ್ ಜೊತೆ ಹಂಚ್ಕೊಂಡಾಗ ನೀವು ಖುಷಿ ಪಟ್ಟು ನಮಗೆ ಒಳ್ಳೇದಾಗ್ಲಿ ಅಂತ ಹರ್ಸೋದಿರ್ಬೋದು.
ಹಾಗೆ ಫ್ರೆಂಡ್ಸ್, ರಮ್ಯಾ ಕೂಡ ವ್ಲಾಗ್ಗೆ ವಿಡಿಯೋನ ಮಾಡ್ಕೋತಾ ಇದ್ಲು. ಸೊ ವಿಡಿಯೋ ಮಾಡ್ಕೋಬೇಕಾದ್ರೆ ನಾನು ಹಾಗೆ ಹಿಂದೆಯಿಂದ ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳ್ತಾ ಇದ್ದೆ, ಅವಳನ್ನ ವ್ಲಾಗ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು.
ಅದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಬ್ಲೆಸ್ಡ್ ಅಂತ ಅನ್ಸುತ್ತೆ. ಆ್ಯಂಡ್ ಈಗ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದೀನಿ. ಸ್ಟಾಕ್ ಇನ್ನು.
ಹಾಗೆ ಫ್ರೆಂಡ್ಸ್, ನಾನು ಹೇಳ್ದಾಗೆ ಇವಾಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಪೂಜೆ ಶುರು ಮಾಡಬೇಕು. ದೀಪ ಹಚ್ಚಿದಾಗಿದೆ ದೇವರಿಗೆ ಅಷ್ಟೇ. ಇವಾಗ ಇವಾಗ ಏನಂತ ಹೇಳಿದ್ರೆ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ರಿ, ಅದರಲ್ಲೂ ನೋಡಿರ್ಬೋದು. ನಾನು ಆಲ್ರೆಡಿ ನಿಮಗೆ ತೋರಿಸಿದೆ ನಾನು ಯೂಟ್ಯೂಬಲ್ಲಿ. ಆರೆಂಜು ಆರೆಂಜು ಪಿಂಕ್ ಗ್ರೀನು ಏನಂದರೆ ಅದು ತ್ರೀ ಡಿ ಪ್ಯಾಟ್ರನ್ ಬರುತ್ತೆ, ಜೆಮ್ಮಿ ಕ್ರೇ ಜಿಮ್ಮಿ ಕ್ರೇಪ್ ಅಂತ ಕರೀತಾರೆ ಅದನ್ನು. ಆ ಸ್ಯಾರಿನ ಬಂದು ನಾನು ಯೂಟ್ಯೂಬಲ್ಲೂ ತೋರಿಸಿದ್ದೆ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ದೆ. ಅದು ತುಂಬಾ ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ ಆ ಕಲರ್ ಬಂದು, ಆ ಕಲರ್ ಪ್ಯಾಟ್ರನ್ನು. ಸೊ ಅದನ್ನು ತುಂಬ ಜನ ಕೇಳಿದ್ರಿ ಅಂತ ಹೇಳ್ಬಿಟ್ಟು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ದೆ ನಾನು. ಸೊ ಆ ಪ್ರೀ ಬುಕ್ಕಿಂಗ್ ಸ್ಯಾರೀಸ್ ಎಲ್ಲ ಬಂದಿದೆ ಇವಾಗ. ಸೊ ಅದನ್ನು ಮಾತ್ರ ಇವಾಗ ತೆಗೆದ್ಬಿಟ್ಟು ಅಂದರೆ ಪೂಜೆ ಮಾಡಿಬಿಟ್ಟು ತೋರಿಸ್ತಾ ಇದ್ವಿ. ಇನ್ನು ಹೊಸ ಸ್ಟಾಕ್ ಇನ್ನೇನು ಬರೋದ್ರಲ್ಲಿದೆ. ಇವತ್ತು ಸಂಡೇ ಆ್ಯಕ್ಚುಲಿ, ಇವತ್ತು ಈವ್ನಿಂಗ್ ಅಷ್ಟರಲ್ಲಿ ರೀಚ್ ಆಗ್ಬೋದು. ಇನ್ ಕೇಸ್ ಇವತ್ತು ಮಿಸ್ ಆದರೆ ನಮಗೆ ನಾಳೆ ಸಿಗುತ್ತೆ ಸ್ಟಾಕು. ಇವತ್ತು ಸಂಡೇ ಆಗಿರೋದ್ರಿಂದ ಮಂಡೇನೇ ಸಿಗೋದು. ಹಾಗಾಗಿ ನಾವು ಮಂಡೇ ಕೂಡ ಅದನ್ನು ಅಂದರೆ ಹೊಸ ಹೊಸ ಸ್ಟಾಕ್ ಬರ್ತಿದ್ದಂಗೆ ವಿಡಿಯೋಸ್ ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನು ಪೆನಿ ಪಾಸ್ತಾನ ಬೈ ಮಾಡಿದ್ದೀನಿ. ಹಾಗೆ ಈ ಪಾಸ್ತಾನ ಯೂಸ್ ಮಾಡ್ಕೊಂಡು ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no cholesterol, no trans fat, no colour. So ತುಂಬಾನೇ ನ್ಯಾಚುರಲ್ ಆಗಿದೆ. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿ ಮಾಡ್ತಾ ಇದ್ದೀನಿ. ಹಾಗೆ ಅಗ್ಯಾರೋ ಟ್ರಿಪಲ್ ಲೇಯರ್ ಸ್ಟೀಲ್ ಕಡಾಯಿನ ಯೂಸ್ ಮಾಡಿಕೊಂಡು ನಾನು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಜೊತೆಗೆ ಈ ಡಿಸೈನು ಆಲಿವ್ ಆಯಿಲ್ನ ಕೂಡ ಯೂಸ್ ಮಾಡಿಕೊಂಡು ಈ ಪಾಸ್ತಾ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಬಂದು ಸ್ಪೇನಲ್ಲಿ ಮಾಡಿರೋದು ಈ ಒಂದು ಆಲಿವ್ ಆಯಿಲನ್ನು. ಹಾಗೆ ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಜೊತೆಗೆ seventy five percent of monounsaturated fats fatty acids ಇದರಲ್ಲಿದೆ. Healthy fat, zero fat, zero cholesterol, free cholesterol.
ಹಾಗೆ ಫ್ರೀ ಆಫ್ ಟ್ರಾನ್ಸ್ಫ್ಯಾಟ್. ಹಾಗೆ ಇದು ಬಂದು rich in antioxidant friends. ಹಾಗೆ ಈ ಒಂದು ಪಾಸ್ತಾನ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕಪ್ಪ ಅಂತ ಅನ್ನಿಸ್ತಿರುತ್ತೆ, ಆ ಸಮಯದಲ್ಲೂ ಕೂಡ ಸ್ನ್ಯಾಕ್ಸ್ ಆಗಿ ಕೂಡ ನಾವು ಈ ಒಂದು ಪಾಸ್ತಾನ ಮಾಡ್ಕೊಳ್ಬೋದು.
ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಮೊನ್ನೆದು ವ್ಲಾಗ್ನ ನಾನು ಹಾಗೆ ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಸೊ ಹಾಗೆ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಎದ್ದು ಸ್ವಲ್ಪ ಯಾಕೋ ಗಂಟ್ಲು ಇವತ್ತು ಸ್ವಲ್ಪ ಸ್ವಲ್ಪ ಕಿಚ ಕಿಚ ಅಂತ ಇತ್ತು, ಯಾಕೋ ಒಂದು ಸ್ವಲ್ಪ ಮಿಸ್ ಹೊಡಿತಿದ್ಯಲ್ಲ ಅಂತ ಅನ್ನಿಸ್ಬಿಟ್ಟು ಸ್ವಲ್ಪ ಅರಶಿನ ಹಾಗೆ ಸ್ವಲ್ಪ ಹಳದಿ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ಅದನ್ನು ಕುದಿಸ್ಬಿಟ್ಟು ಕುಡ್ದಿದ್ದಾಯಿತು. ಸೊ ಅದನ್ನು ಕುಡ್ದಾಗ ಸ್ವಲ್ಪ ಗಂಟ್ಲು ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಆ ಟೈಮಲ್ಲಿ ನನ್ನ ಗಂಟ್ಲು ಸ್ವಲ್ಪ ಏನಾದರೂ ಆ ಟೈಮಲ್ಲಿ ಕಿರಿಕಿರಿ ಅಂತ ಅನಿಸ್ದಾಗ ನಾನು ಈ ರೀತಿನೇ ಮಾಡ್ಕೊಳ್ಳೋದು. ಏನಕ್ಕಂದರೆ ಈ ಟೈಮಲ್ಲಿ ನಾವು ಟೀ ಕಾಫಿ ಎಲ್ಲ ಕುಡಿದ್ರೆ ಇನ್ನು ಸ್ವಲ್ಪ ಗಂಟೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಲಿಗೆ ಅರಿಶಿನ ಪುಡಿನೂ ಶುಂಠಿನೂ ಹಾಕ್ಕೊಂಡು ಕುಡಿಯೋದು. ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಬಟ್ ಬೆಲ್ಲ ಏನಾದರೂ ಸಮ್ಟೈಮ್ಸ್ ಇಲ್ಲ ಅಥವಾ ಏನಾದರೂ ಜಾಸ್ತಿ ಹೀಟಾಗುತ್ತೆ ಅಂದರೆ ಸಕ್ಕರೆನೇ ಹಾಕ್ಕೊಂಡ್ರೂ ಪರವಾಗಿಲ್ಲ. ಆದರೆ ಬೆಲ್ಲ ಹೆಲ್ತ್ಗೆ ಒಳ್ಳೆಯದು. ಸೊ ಹಾಗಾಗಿ ನಾನಿವತ್ತು ಅದನ್ನೇ ಅರಿಶಿನದ ಹಾಲನ್ನು ಮಾಡ್ಕೊಂಡಿದ್ದೆ. ಸೊ ಇವಾಗ ಫ್ರೆಂಡ್ಸ್ ಟಿಫನ್ ರೆಡಿ ಮಾಡಬೇಕು, ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಲೇಟ್ ಆಗೋಯ್ತು, ಆಗಲ್ಲ ಅಂತ ಹೇಳ್ತಾ ಇಲ್ವಾ, ಹಂಗಾಗಿ ಸ್ವಲ್ಪ ಹೇಳೋದು ಕೂಡ ಲೇಟ್ ಆಯಿತು. ಬಾತ್ ಆದರೆ ಸ್ವಲ್ಪ ಬೇಗ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಬೇಗನೆ ಮಾಡೋದಕ್ಕೆ ಅದೇ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಬಾತಿಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ತಿಂಡಿ ರೆಡಿ ಆಯಿತು. ಲಂಚ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಚಿಂಟಿಗೆ. ಟೊಮೆಟೊ ಬಾತ್ ರೆಡಿಯಾಗಿದೆ. ಹಾಗೆ ಇಲ್ಲಿಯೂ ಕೂಡ ಟಿಫನ್ ಮಾಡ್ಕೊಬಿಡು ಅಂತ ತಟ್ಟೆಗೂ ಕೂಡ ಸರ್ವ್ ಮಾಡಿದ್ದಾಯಿತು.
ಹಾಗೆ ಚಿಂಟು ಕಾಲೇಜಿಂದ ಬಂದು ಪೀನಟ್ ಬಟರ್ ಮತ್ತೆ ಅದನ್ನ ಬ್ರೆಡ್ಗೆ ಹಾಕೊಂಡು ತಿಂತಾ ಇದ್ದಾರೆ. ಬಟ್ ಅದು ಪೀನಟ್ ಬಟರ್ ತುಂಬಾನೇ ಹೆಲ್ದಿ, ಅದರಲ್ಲಿ ಪ್ರೋಟೀನ್ ಹಾಗೆ ಗುಡ್ ಫೈಬರ್ ಇರೋದ್ರಿಂದ. ಸೊ ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಇರಬೇಕು, ಬಂದ ತಕ್ಷಣ ತಿನ್ನಬೇಕು ಅಂತ ಅಂದರೆ ನಾನು ಅದನ್ನೇ ಹೇಳ್ತಾ ಇದ್ದೆ, ನನಗೂ ಹಾಕೊಂಡು ಬಾ ಚಿಂಟು, ನಾನು ಟೇಸ್ಟ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಟೇಸ್ಟ್ ಮಾಡಿಲ್ಲ, ಅಂದರೆ ಹಾಗೆ ಬರೀ ಬ್ರೆಡ್ ಟೇಸ್ಟ್ ಮಾ ಸಾರಿ ಬ್ರೆಡ್ ಅಂತೀನಿ, ಪೀನಟ್ ಬಟರ್ ಹಾಗೆ ಸ್ಪೂನಲ್ಲಿ ತಿಂದಿದ್ದೆ. ಬಟ್ ನಾನು ಇದ್ರ ಜೊತೆ ಹಾಕಿ ಬ್ರೆಡ್ ಜೊತೆ ಹೇಗಿರುತ್ತೆ ಅಂತ ತಿಂದಿಲ್ಲ. ಸೊ ಅದಕ್ಕೆ ಅವಳು ತಿಂತಾ ಇಲ್ಲ, ಅದನ್ನೇ ಹಾಕೊಡು ಚಿಂಟು ಅಂತ ಕೇಳ್ತಾ ಇದ್ದೀನಿ. ಚಿಂಟು ಹಾಕೊಂಡ್ ಬಪ್ಪ, ಬರೀ ತಿನ್ನಕ್ಕೆ ಚೆನ್ನಾಗಿದೆ ಹಂಗೆ. ಹಾಗೆ ಫ್ರೆಂಡ್ಸ್ ಮಾಡ್ಕೊಬಂದ್ಲು ಬ್ರೆಡ್ ಟೋಸ್ಟ್ ಮಾಡಿ ಅದಕ್ಕೆ ಪೀನಟ್ ಬಟರ್ ಹಾಕಿದ್ದಾಳೆ ಒಳಗಡೆ. ಸೊ ಪೀನಟ್ ಬಟರ್ ಬಂದು ತುಂಬಾ ಹೆಲ್ದಿ. ನಾನು ಇದು ಫಸ್ಟ್ ಟೈಮು ಟೇಸ್ಟ್ ಮಾಡ್ತಾ ಇರೋದು ಆ್ಯಕ್ಚುಲಿ ಪೀನಟ್ ಬಟರ್ ಜೊತೆ ಇದನ್ನು ಬ್ರೆಡ್ಡನ್ನು. ಏನೋ ಒಂಥರ ಟೇಸ್ಟ್ ಚಿಂಟು ಯೂನಿಕ್ ಆಗಿದೆ.
ಒಂಥರ ಚಾಕ್ಲೇಟ್ ಚಾಕ್ಲೇಟ್ ಥರನೇ ಅನ್ಸುತ್ತಲ್ವಾ? ಅಂದ್ರೆ ಕಡಲೆ ಬೀಜ ಎಲ್ಲ ಇದರಲ್ಲಿ ಚಾಕ್ಲೇಟ್ ಫ್ಲೇವರ್ದು ಇದು ಪೀನಟ್ ಬಟರ್ ಬಂದು. ಸೊ ಅದೆಲ್ಲ ಬಂದು ಕಡಲೆ ಬೀಜ ಎಲ್ಲ ಹಾಗೇನೆ ಪೀನಟ್ಸ್ ಎಲ್ಲ ಸಿಗ್ತಾ ಇದೆ ಬಾಯಿಗೆ ಮಧ್ಯ ಮಧ್ಯ ತಿಂತಾ ಇದ್ರೆ. ನಿಮ್ಮ ಸೌರ ಕಲೆಕ್ಷನ್ ಅಲ್ಲಿ ಈ ಒಂದು ಬ್ಲೂ ರಾಯಲ್ ಬ್ಲೂ ಸ್ಯಾರಿ ಬಂದು ತುಂಬಾ ಟ್ರೆಂಡ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಜನ ಕೇಳ್ತಾ ಇದ್ರಿ ಈ ಸ್ಯಾರಿ, ಅಂದ್ರೆ ನಿನ್ನೆ ಆಕ್ಚುಲಿ ಇದು ಅಪ್ಲೋಡ್ ಆಗಿದ್ದು. ಸೊ ಹಂಗಾಗಿ ಎಷ್ಟು ಸ್ಯಾರಿ ಇತ್ತು ಅಷ್ಟು ಬುಕ್ ಮಾಡ್ಕೊಂಡಿದ್ವಿ. ಇವತ್ತು ಮತ್ತೆ ರೀಸ್ಟಾಕ್ ಆಗಿದೆ. ಸೊ ನಿಮ್ಗೆ ಎಷ್ಟು ಪೀಸ್ ಬೇಕಂದ್ರೂ ಸಿಗುತ್ತೆ. ಏನಕ್ಕಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ, ಅದು ಪ ಪರ್ಟಿಕ್ಯುಲರ್ ಆಗಿ ಬ್ಲೂ ಕಲರ್. ಸೊ ನಿಮ್ಗೆ ಎಷ್ಟು ಪೀಸ್ ಬೇಕಂದ್ರೂ ಸಿಗುತ್ತೆ ಬ್ಲೂ. ಏನಕ್ಕಂದ್ರೆ ಪರ್ಟಿಕ್ಯುಲರ್ ಆಗಿ ಈ ಕಲರ್ ಕೇಳಿದ್ರಿಂದ ಬ್ಲೂ ರೀಸ್ಟಾಕ್ ಆಗಿದೆ ಫ್ರೆಂಡ್ಸ್, ಅದಕ್ಕಾಗಿ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಬೇಕು ಅಂತ ಹೇಳಿದ್ರೆ ವಾಟ್ಸಪ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ತಮ್ನೇಲಲ್ಲಿ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ಸೊ ನೀವು ವಾಟ್ಸಪ್ ಮಾಡಿಬಿಟ್ಟು ನೀವು ಬುಕ್ ಮಾಡ್ಕೊಳ್ಬೋದು. ಈ ಸ್ಯಾರಿ ಲುಕ್ಕೇ ಆ ಥರ ಇದೆ ಫ್ರೆಂಡ್ಸ್, ತುಂಬ ರಾಯಲ್, ತುಂಬ ಡಾರ್ಕ್ ಆಗಿದೆ, ಒಂಥರ ಚೆನ್ನಾಗಿದೆ, ಶೈನಿ ಆಗಿ. ಬಾರ್ಡರ್ ಎಲ್ಲ ಸಿಲ್ವರ್ ಜರಿ ಬಾರ್ಡರ್ ಬರುತ್ತೆ, ಮಧ್ಯ ಮಾವಿನಕಾಯಿ ಬುಟ್ಟ ಬರುತ್ತೆ. ಸೊ ತುಂಬ ಟ್ರೆಂಡ್ ಆಗ್ತಾ ಇದೆ ಈ ಒಂದು ಕಲರು, ನೋಡ್ತಾ ಇರ್ಬೋದು. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ಅವೈಲಬಲ್ ಇದೆ, ಬಟ್ ಪರ್ಟಿಕ್ಯುಲರ್ ಆಗಿ ಈ ಬ್ಲೂನ ಎಲ್ಲರೂ ತುಂಬ ಇಷ್ಟಪಡ್ತಿದ್ದಾರೆ. ಯಾವಾಗಲೂ ಆಲ್ವೇಸ್ ಈ ರಾಯಲ್ ಬ್ಲೂ ತುಂಬ ಅಟ್ರಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ಟ್ರೆಂಡ್ ಆಗ್ಬಿಟ್ಟಿದೆ ಈ ಒಂದು ಕಲರು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ರೀಸ್ಟಾಕ್ ಆಗಿದೆ. ಬೇಗ ಬೇಗ ಬೇಕು ಅಂತ ಹೇಳಿದ್ರೆ ಬುಕ್ ಮಾಡ್ಕೊಳ್ಳಿ, ಏನಕ್ಕಂದ್ರೆ ಬೇಗ ಅಪ್ಲೋಡ್ ಆಗಿದ ತಕ್ಷಣ ಸೋಲ್ಡ್ ಔಟ್ ಆಗ್ತಾ ಇದೆ, ಅದಕ್ಕೋಸ್ಕರ ಅಷ್ಟೇ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.